Hello everyone, welcome back to our channel Anushruthi Art Zone. Friends, ಇವತ್ತಿನ ವಿಡಿಯೋದಲ್ಲಿ ನೀವು ನೋಡ್ತಾ ಇರೋದು ಹಳೆ ಬಟ್ಟೆಗಳನ್ನು ಯೂಸ್ ಮಾಡಿಕೊಂಡು ಯಾವ ರೀತಿ ನಾವು ಒಂದು ಉಪಯುಕ್ತವಾಗಿರುವಂತಹ ವಸ್ತುನ ರೆಡಿ ಮಾಡಬಹುದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ನೋಡಿ, ಅದಕ್ಕಾಗಿ ಬೇಕಾಗಿರೋದು ವೇಸ್ಟ್ ಅಂತ ಬಿಸಾಕುವ ಅಕ್ಕಿ ಚೀಲ. ಅಕ್ಕಿ ಚೀಲವನ್ನು ನಾವು ಹೇಗಿದ್ದರೂ ಬಿಸಾಕ್ತೀವಿ ಅಲ್ವಾ? ಸೊ ಇವುಗಳನ್ನು ಉಪಯೋಗಿಸ್ಕೊಂಡು ಒಂದು ಒಳ್ಳೆಯ ವಸ್ತುನ ರೆಡಿ ಮಾಡೋಣ. ನೋಡಿ, ಅದಕ್ಕಾಗಿ ಫಸ್ಟ್ ಅಕ್ಕಿ ಚೀಲವನ್ನು ಈ ಥರ ನಾನು ರೌಂಡ್ ಶೇಪಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೀವು ರೌಂಡ್ ಶೇಪಲ್ಲಾದರೂ ಕಟ್ ಮಾಡ್ಕೊಳ್ಬಹುದು ಅಥವಾ ನೀವು ಸ್ಕ್ವಯರ್ ಶೇಪಲ್ಲಾದರೂ ಕಟ್ ಮಾಡ್ಕೋಬಹುದು. ನಾನಿಲ್ಲಿ ರೌಂಡ್ ಶೇಪಲ್ಲಿ ನೋಡಿ ಈ ರೀತಿ ಒಂದು ತಟ್ಟೆನ ಇಟ್ಬಿಟ್ಟು ಅದನ್ನು ನಾನು ಅಳತೆಯಾಗಿ ತೊಗೊಂಡ್ಬಿಟ್ಟು ಈ ಶೇಪಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ನಾವು ಹೀಗೆ ಮಾರ್ಕ್ ಮಾಡಿಕೊಂಡು ಈಗ ಇದೇ ಥರನೇ ಕಟ್ ಮಾಡ್ಕೊಳ್ಳೋಣ. ಫ್ರೆಂಡ್ಸ್, ಈಗ ಆಲ್ರೆಡಿ ನಮ್ಮ ಚಾನಲಲ್ಲಿ ಅಕ್ಕಿ ಚೀಲವನ್ನು ಯಾವ್ಯಾವ ರೀತಿ ಯೂಸ್ ಮಾಡಬಹುದು ಅಂತ ಹೇಳಿ ತಿಳಿಸಿದ್ದೀವಿ. ಯಾರು ನೋಡಿಲ್ವೋ ಒಂದ್ಸರಿ ನಮ್ಮ ಚಾನಲ್ನ ಪ್ಲೇ ಲಿಸ್ಟಲ್ಲಿ ಚೆಕ್ ಮಾಡಿ. ನೋಡಿ, ಈಗ ಆಲ್ರೆಡಿ ನಾವು ಇದನ್ನು ಕಟ್ ಮಾಡ್ಕೊಂಡು ಬಂದ್ವಿ. ಇಲ್ಲಿ ಎರಡು ಪೀಸು ರೆಡಿ ಇದೆ. ಇವಾಗ ನಾನು ಹಾಗಾಗಿ ಇಲ್ಲಿ ಎರಡು ಪೀಸ್ ರೆಡಿ ಮಾಡಿಬಿಟ್ಟು ನಿಮಗೆ ತೋರಿಸ್ತೀನಿ. ನೋಡಿ, ಅಕ್ಕಿ ಚೀಲವನ್ನು ಫಸ್ಟ್ ನಾನು ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ವೇಸ್ಟ್ ಅಂತ ಬಿಸಾಕುವ ಹಳೆಯ ಬಟ್ಟೆನ ತಗೊಳ್ಳಿ. ನಾನಿಲ್ಲಿ ಹಳೆ ನೈಟ್ ಪ್ಯಾಂಟನ್ನು ತಗೊಂಡಿದ್ದೀನಿ. ಒಂದು ಹಳೆಯ ನೈಟ್ ಪ್ಯಾಂಟನ್ನು ತಗೊಂಡ್ಬಿಟ್ಟು ಅದರಲ್ಲಿ ನೀವು ಸೇಮ್ ಈಗ ಹೇಗೆ ನೀವು ಒಂದು ಸರ್ಕಲಾಗಿ ಕಟ್ ಮಾಡ್ಕೊಂಡ್ರಲ್ಲ ಅದೇ ರೀತಿಯೇ ಅದೇ ಅಳತೆಯಲ್ಲೇ ನೀವು ಅದೇ ಶೇಪಲ್ಲೇ ಇದನ್ನು ಮತ್ತೆ ಕಟ್ ಮಾಡ್ಕೋಬೇಕು. ಈ ಬಟ್ಟೆನ ಕಟ್ ಮಾಡ್ಕೊಳ್ಬೇಕು. ನೋಡಿ, ಅದಕ್ಕಾಗಿ ನಾನಿಲ್ಲಿ ನೈಟ್ ಪ್ಯಾಂಟಿನ ಮೇಲ್ ಬಿ ಇದನ್ನು ಇಟ್ಬಿಟ್ಟು ಅಳತೆಗೆ ಹೀಗೆ ಇಟ್ಬಿಟ್ಟು ಇದೇ ಶೇಪಲ್ಲೇ ನಾನೀಗ ಇದೇ ಅಳತೆಯಲ್ಲೇ ನಾನು ಇದನ್ನು ಕಟ್ ಮಾಡ್ಕೊಳ್ತೀನಿ. ನೋಡಿ, ಈ ರೀತಿ ಈಗ ನಾವು ಕಟ್ ಮಾಡಿ ತಗೊಂಡು ಬಂದಾಗಿದೆ. ಹೀಗೆ ನಮಗೆ ಇದರಲ್ಲೂ ಕೂಡ ಎರಡು ಪೀಸು ರೆಡಿಗೆ ಸಿಗುತ್ತೆ ಅಲ್ವಾ. ಈಗ ನಾವು ಇದನ್ನು ಅಕ್ಕಿ ಚೀಲದಿಂದ ಕಟ್ ಮಾಡ್ಕೊಂಡಿದ್ವಲ್ಲ ಅದನ್ನು ಎರಡೂ ಕೂಡ ನಾವು ಜಾಯಿಂಟ್ ಮಾಡಿಬಿಟ್ಟು ಸ್ಟಿಚ್ ಮಾಡೋಣ. ನೋಡಿ, ಈ ರೀತಿ ಹೀಗೆ ಒಂದರ ಮೇಲೆ ಒಂದು ಇಟ್ಬಿಟ್ಟು ಈ ರೀತಿ ನಾವು ಹೊಲಿಗೆನ ಹಾಕ್ಕೊಂಡು ಬರಬೇಕು. ಇದೇನಕ್ಕೆ ಯೂಸ್ ಆಗುತ್ತೆ ಅಂತ ಹೇಳಿ ನೆಕ್ಸ್ಟ್ ನಾನು ನಿಮಗೆ ತಿಳಿಸ್ತೀನಂತೆ. ನೋಡಿ, ಫುಲ್ ರೌಂಡ್ ಫುಲ್ ಸರ್ಕಲ್ ಆಗಿ ನೀವು ಈ ರೀತಿ ರೌಂಡ್ ಮಾಡಿ, ಅಥವಾ ಮೇಲ್ಗಡೆ ನೀವು ಜಾಸ್ತಿ ಏನಾದರೂ ಕಟ್ ಮಾಡ್ಕೊಂಡಿದ್ರೆ ಅದನ್ನು ಹೀಗೆ ಮಡಚ್ಬಿಟ್ಟು ಕೂಡ ನೀವು ಹೊಲಿಗೆನ ಹಾಕ್ಕೊಂಡು ಬರ್ಬೋದು. ನಾನೀಗ ಫುಲ್ ಹೊಲಿಗೆ ಹಾಕ್ಕೊಂಡ್ಬಂದು ತೋರಿಸ್ತೀನಿ ನಿಮಗೆ. ನೋಡಿ, ಈ ರೀತಿ ನಾನೀಗ ಹೊಲಿಗೆನ ಹಾಕ್ಕೊಂಡು ಬಂದಿದ್ದೀನಿ. ಫುಲ್ ಸುತ್ತೋರ್ಗೂ ಹೊಲಿಗೆ ಹಾಕ್ಕೊಂಡು ಹಾಗೆ ಮಿಡಲ್ನಲ್ಲೂ ಕೂಡ ಹೀಗೆ ಹೊಲಿಗೆನ ಹಾಕ್ಕೊಂಡು ಬಂದಿದ್ದೀನಿ. ಇದೇನಕ್ಕೆ ನಾವು ಯೂಸ್ ಮಾಡ್ಬೋದು ಅಂದರೆ, ಡೈನಿಂಗ್ ಟೇಬಲ್ಗಳಲ್ಲಿ ಮ್ಯಾಟ್ಗಳಿರುತ್ತಲ್ವ, ಆ ಮ್ಯಾಟ್ಗಳಾಗಿ ಇದನ್ನು ನಾವು ಯೂಸ್ ಮಾಡ್ಕೋಬಹುದು.
ಡೈನಿಂಗ್ ಟೇಬಲ್ನಲ್ಲಿ ನೇರವಾಗಿ ನಾವು ಬಿಸಿದು ಏನು ಇಡೋಕ್ಕಾಗೋದಿಲ್ಲ ಅಲ್ವಾ? ಸೊ ಹಾಗಾಗಿ ಇವುಗಳನ್ನು ನೀವು ಇಟ್ಬಿಟ್ಟು ಇದರ ಮೇಲೆ ನೀವು ಬಿಸಿ ತಟ್ಟೆ ಅಥವಾ ಬಿಸಿದು ಸಾಂಬಾರಿನ ಪಾತ್ರೆ, ಬಿಸಿದು ಕುಕ್ಕರು ಹೀಗೆ ನೀವು ಇಡಬಹುದು. ಬಿಸಿ ಕೆಳಗಡೆ ಡೈನಿಂಗ್ ಟೇಬಲ್ಗೂ ತಾಗೋದಿಲ್ಲ. ಸೊ ಈ ರೀತಿ ಮ್ಯಾಟ್ಗಳನ್ನು ಬಳಸೋದ್ರಿಂದ ಡೈನಿಂಗ್ ಟೇಬಲ್ ಕೂಡ ಚೆನ್ನಾಗೇ ಇರುತ್ತೆ. ನೋಡಿ, ಈ ರೀತಿ ನಾವೇ ಮನೆಯಲ್ಲೇ ತಯಾರಿಸ್ಕೋಬಹುದು. ತುಂಬ ದುಡ್ಡು ಕೊಟ್ಬಿಟ್ಟು ನಾವು ತರೋದ್ಕಿಂತ ನಾವು ಈ ರೀತಿ ಮನೆಯಲ್ಲೇ ಮಾಡಿಕೊಂಡ್ರೆ ನಮ್ಮದು ಹಣದ ಉಳಿತಾಯ ಕೂಡ ಆಗುತ್ತೆ. ಹಾಗೆಯೇ ಹಳೆ ಬಟ್ಟೆಗಳನ್ನು ರೀಯೂಸ್ ಮಾಡಿದ ಹಾಗೂ ಆಗುತ್ತೆ, ಅಕ್ಕಿ ಚೀಲಗಳನ್ನು ರೀಯೂಸ್ ಮಾಡಿದ ಹಾಗೂ ಆಗುತ್ತೆ. ಹಾಗೆಯೇ ಬಿಸಿದನ್ನು ಇಡಲಿಕ್ಕೆ ನಾವೇ ಮ್ಯಾಟನ್ನು ತಯಾರಿಸಿದ ಹಾಗೂ ಕೂಡ ಆಗುತ್ತೆ. ನೋಡಿ, ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಮರೀದೇನೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ನಿಮಗೇನಾದರೂ ಈ ವಿಡಿಯೋ ಯೂಸ್ ಆಗುತ್ತೆ ಅನಿಸಿದರೆ ದಯವಿಟ್ಟು ಲೈಕ್ ಮಾಡದೆ ಹಾಗೆ ಹೋಗ್ಕೊಡ್ದು. ಓಕೆ, ಯಾರಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ದರೆ ಪ್ಲೀಸ್ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಕನ್ನಡ ಚಾನಲ್ನ ಪ್ರೋತ್ಸಾಹಿಸಿ. ಸಿಗೋಣ ಹಾಗಾದರೆ ಮತ್ತೊಂದು ಇಂಟ್ರೆಸ್ಟಿಂಗ್ ಹಾಗೆಯೇ ಯೂಸ್ಫುಲ್ ವಿಡಿಯೋಂದಿಗೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.